ಯವ ಸುಮ್ಮ ಹಿಂಗ ಕುಂದ್ರಕ ಬ್ಯಾಸರ ಬರ್ತೈತಿ ನೋಡು. ಅಲ್ಲ, ಒಂದಿಟ್ಟು ಏನಾರ ಬಾಯಿ ಆಡಿಸ್ಬೇಕಂದ್ರೆ ಏನೂ ತಂದು ಕೊಡಂಗಿಲ್ಲ. ಈಕಿಯರ ಎಲ್ಲಿ ಹೋಗಿರ್ತಾಳೆ ಏನು? ಗಿರ್ಜಿ, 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 ಲೇ ಗಿರ್ಜಿ, ಅದೇನ್ ಲೇ, ಬಾ ಒಂದಿಟ. ಇದೊಂದು ಧಾರಾವಾಹಿ ಹತ್ತೈತೇನಂದ್ರ ಅದು ಅಲ್ಲೇ ನಿಂದಿರ್ತೈತಿ. ಇದನ್ನು ಮುಂದಕ್ಕೆ ಹೋಗಲ್ಲ, ಹಿಂದಕ್ಕೂ ಹೋಗಂಗಿಲ್ಲ ಧಾರಾವಾಹಿಗಳು. ಹ್ಞೂ ಒಂದಿಟ್ಟು ಹಚ್ತಾರೇನು ಬಂದು ಯಾರೇನಂದ್ರ ಬರಂಗೂ ಇಲ್ವಾ ತಾಯಿ. ಇದ್ರಾಗೇನು ರೊಕ್ಕ ಆಗ್ಯಾವ ಏನು ಸುಡ್ಗಾಡ್ ಸೇರ್ಯಾವ, ಅದು ಮುಂದಕ್ಕೆ ಹೋಗಲಾಗೈತಿ. ಯವ್ವ ಯವ್ವ, ನೀನಂತ ಒಂದಿಟ್ಟು ಮಾತಾಡೋದೈತಿ ಬೇ. ಅಯ್ಯ ಮಾತಾಡಲ್ಲ, ಮಾತಾಡಕ್ಕೆ ಏನ್ ರೊಕ್ಕ ಕೊಡ್ಬೇಕನ? ಬಾ, ಏನ್ ಮಾತಾಡೋದೈತಿ? ಎಲ್ಲಿ ಹೋಗಿದ್ದೆ ನಂಗ ಮುಂಜಾನೆ ಹಿಡಿದು ಕಾಣಲಾಗೈತಿ. ಯವ್ವ, ಅದ ನಮ್ಮ ಅತ್ತಿ ಫೋನ್ ಮಾಡಿದ್ಲು. ಏನವ ಎಷ್ಟು ದಿನ ಆಯ್ತು ತವ್ರ ಮನೆಗೆ ಹೋಗಿ, ನಿಮ್ಮ ಅಣ್ಣನ ಮನೆಗೆ ಬಿಟ್ಟು ಬರ್ತೀನಿ ಅಂದಕಿ ಹೊಳ್ಳಿ ಬರ್ಲಾ ಇಲ್ಲ, ಮತ್ತೆ ಯಾವಾಗ ಬಾ ಬರೋದು ಅಂತ ಕೇಳಕತ್ತಾಳೆ ಅತ್ತಿ. ಹ್ಞೂ, ನಾ ಅದಕ್ಕೆ ಊರಿಗೆ ಹೋಗ್ಬೇಕಂತ ಮಾಡಿ ಮತ್ ನಾ. ಅಯ್ಯ ಹೌದನ, ನಿಮ್ಮ ಅತ್ತಿದು ಭಾಳ ಅರ್ಜೆಂಟ್ ಇದ್ದಂಗೆ ಐತಿ ತಗೋ. ಅಲ್ಲ, ಏನು ಭಾಳ ದಿನ ಆತನ, ಒಂದು ತಿಂಗಳಾತು ಬಂದು, ಏನಂತ ಅರ್ಜೆಂಟ್ ಐತಿ ಅಂತ ನಿಮ್ಮ ಅತ್ತಿಗೆ ಈಗ ಯಾಕೆ ಬಾ ಅನ್ನಕತ್ತಾಳ ಅಂತ ಪರಿ? ಅಯ್ಯ ಎದಕ್ಕೆ ಬಿಡವ ಯವ್ವ, ಅದ ನಮ್ಮ ನಾದಿನಿ ಬಂದಾಳತ, ಅದಕ್ಕೆ ಮತ್ತೆ ಮಾಡ್ಲಕ್ ಬೇಕಲ್ಲ ಮತ್ತೆ ಯಾರನ ಒಬ್ರು, ಅದಕ್ಕೆ. ಹ್ಞೂ ಅಲ್ಲ ಬೇವ, ನಾನು ಎಷ್ಟು ದಿನ ಅಂತ ಇಲ್ಲೇ ಇರಕತ್ತೈತಿ ಹೇಳು. ಹ್ಞೂ, ಏನ ನನ್ನ ಗಂಡ ಚಲೋ ಅಂತ ಕಿಸಿಂದ್ರ ನಾ ಕೇಳ್ದಂಗೆ ಕೇಳ್ದಂಗ ಬಿಡ್ತಾನ, ನಡಿತೈತಿವ. ಇಲ್ಲಂದ್ರೆ ಹೆಂಗ್ ನಡಿತೈತಿ? ಅಲ್ಲಿ ಬೇವ, ಬಂದ್ ಒಂದ್ ತಿಂಗಳ ತಗಳಕೆ ಮತ್ತೆ ಹೊಕ್ಕಿನ ನಾನು ಎಷ್ಟು ದಿನ ಇರ್ಲಿ, ಮತ್ತೆ ಹೆಂಗೋ ಅಣ್ಣನ ಮನೆಗಿದ್ದೀವಿ, ಅಣ್ಣಂತ್ರ ಚಲೋ ನೋಡ್ಕೊತಾನ, ಮತ್ತೆ ಇದ್ದು ಬಿಡು ಇಲ್ಲ ಆರಾಮಾಗಿ. ಅವ್ವ ಮಗಳು ಏನೋ ಮಾತಾಡಕತ್ತಾರಲ್ಲ, ಕೇಳಿಸ್ಕೊಳಮನ. ಅಯ್ಯ ಹೌದನ, ಆತ್ ತಗೋ ಬಾ ಅಂದ್ರು ಹೋಗತ್ತಿ ತಗೋ ಮತ್ತ. ಅಲ್ಲ ಮತ್ತೆ ಹೆಂಗೋ ಪಂಚಮಿ ಹಬ್ಬ ಆಗೈತಿ, ಮತ್ತೇನು ಹಂಗ ಹೋಗ್ತೇನು, ಎಂದ ಹೋತಿ ಮತ್ತ? ಯವ್ವ ನಾಳೆ ಹೋಗ್ಬೇಕಂತ ಅನ್ಕೊಂಡಿನವ ಯವ್ವ, ನಾಳೆ ಹೋಗ್ತೀನಿ ತಗೋ ನಾನು. ಅಯ್ಯ ತೆಗಿ, ಅಲ್ಲ ನಾಳೆ ನಾಳೆ ಹೋಗ್ತೀನಿ ಅಂದ್ರೆ ಹೆಂಗ್ ನಡಿತೈತಿ? ಹಾ, ಪಂಚಮಿ ಹಬ್ಬ ಆಗೈತಿ, ಒಂದಿಟ್ಟು ಉಂಡಿ ಕರ್ಜಿಕಾಯಿ ಚಕ್ಲಿ ಮಾಡಕ್ ಹೇಳ್ತೀನಂತ ತೊಗೊಂಡ್ ಕಿಶಿಂದ್ರ ಹೋಗತಿ ಅತ್ತ, ಒಂದೆರಡು ದಿನ ಇರು, ಹೆಂಗೂ ಒಂದ್ ತಿಂಗಳಾಗೈತಿ, ಬೇಕಂದ್ರೆ ನಿಮ್ಮ ಅತ್ತಿಗೆ ಫೋನ್ ಹಚ್ಕೊಡು, ನಾ ಮಾತಾಡ್ತೀನಂತ. ಮತ್ತೆ ನಿನ್ ಗಂಡ ಕರೀಲಾಕ್ ಬರ್ತೈತಿ, ಬರ್ತಾನ ಇಲ್ಲ ಮತ್ತ? ಅಯ್ಯ ಬರಲ್ಲ ಅಂತ ಹೇಳೋಣ ಮಾಮ, ಏನೋ ಕೆಲಸ ಐತಂತ ಬೇರೆ ಊರಿಗೆ ಹೋಗ್ಕರತ್ತವ್ರೇನ, ಅದಕ್ಕೆ ಕರೀಲಕ್ ಬರಕ್ ಆಗಂಗಿಲ್ಲ ಈ ಸರ್ತಿ, ನೀನ ಬಾ ಅಲ್ಲಿಂದ ಬಸ್ಸಿಗೆ ಕೂತ್ ಬಾ ಅಂತಂದಾರ, ಅದಕ್ಕೆ ನಾನಾ ಹೋಗ್ತೀನಿ. ಮತ್ತೆ ಸುಮ್ಮನೆ ನಾಳೆ ಹೋಗ್ತೀನಿ ಬಿಡುವ, ಯಾವ ಉಂಡಿ ಕರ್ಜಿಕಾಯಿ ತಗೊಂಡು ಏನ್ ಮಾಡ್ಲಕ್ಕದಿ, ಸುಮ್ಮನೆ ತಡ ಆಕೈತಿ ಅದಕ್ಕೆ. ಅಯ್ಯ ನಮ್ಮವ್ವ, ಎಂತ ಮಾತು ಮಾತಾಡ್ತೀರಿ? ಅಲ್ಲ ಕೋಡಿ, ಇಷ್ಟು ಜನ ಆದ್ರ ಅಲ್ಲ ಊರಾಗಿರ್ತಿದ್ವಿ, ನನ್ನ ಕೈಲಿ ಮಾಡಕ್ ಆಗಂಗಿಲ್ಲ ಅಂತ ಹೇಳ್ಕಿಸಿದ್ರೆ ಹಂಗ ಕಳಿಸ್ತಿದ್ನವ. ಈಗೇನು ನಿಮ್ಮ ವೈನಿ ಆಳಲ್ಲ, ಏನ್ ದಾಡಿಗೆ ನನಗೆ ಮಾಡ್ತಾಳ ಒಂದಿಸು ಕರ್ಜಿಕಾಯಿ ಉಂಡಿ ಚಕ್ಲಿ ಮಾಡತ್ ಹೇಳ್ತೀನಿ, ತೊಗೊಂಡ್ ಕಿಶಿಂದ್ ಹೋಗತ್ತಿತ್ತ ಅನ್ಕ ನಿಮ್ಮ ಅಣ್ಣಗೆ ಹೇಳ್ತೀನಂತ ಅವನ ಬಂದು ಬಿಟ್ಟು ಬರ್ತಾನ, ಬಲ್ಲಂದ್ರ ಒಂದು ಗಾಡಿ ಗಿಡಿ ಕೊಟ್ಟು ಕಳಿಸ್ತಾನ, ಹೋಗತ್ತಿತ್ತ. ಬಸ್ಸಿಗೆ ಯಾಕೆ ಹೋಗಿದ್ದು ಬ್ಯಾಡ ಬಾಯವ್ವ. ಏಯವ್ವ, ಉಂಡಿ ಕರ್ಜಿಕಾಯಿ ಚಕ್ಲಿ ಮಾಡ್ತಕ ನಾವು ಆತ್ವ ಯವ್ವ, ಸೊಂಟ ಹೊಕ್ಕೈತಿ ನಂದು. ಅಲ್ಲ ರೊಟ್ಟಿ ಪಲ್ಯ ಮಾಡಿದ್ರಾಗ ಸಾಕ್ ಸಾಕಾಗ್ತೈತಿ ನನಗ ಇಸು ಮಂದಿಗೆ. ಇನ್ನು ಉಂಡಿ ಕರ್ಜಿಕಾಯಿ ಚಕ್ಲಿ ಮಾಡಂದ್ರ ಆತಿನ ನನ್ನ ಹೆಣಕ ತರ್ತಾರೆ ಇವ್ರು ಹೊಸ ಮಂದಿ ಸೇರ್ಕಿಸಿಂದ್ರ. ತಡಿ ಹೆಂಗಾರ ಮಾಡ್ಕಿಸಿಂದ್ರ ಮೊದಲು ಇದು ಉಂಡಿ ಕರ್ಜಿಕಾಯಿ ಕ್ಯಾನ್ಸಲ್ ಮಾಡಿಸ್ಬೇಕಾಗ್ಯದ ಅಕ್ಕನ ಕಡೆ ಹೇಳ್ಕಿಸಿಂದ್ರ. ನಾ ಆಡ್ತೀನಿ ತಡಿಕೆಗೆ. ಅಲ್ಲ ಬೇವ, ನೀ ಏನು ಉಂಡಿ ಕರ್ಜಿಕಾಯಿ ತಗೊಂಡು ಹೋಗಿ ಅಂತಿದಿ? ಅಲ್ಲ ನೀನ್ ಸೊಸಿ ಏನ್ ಮಾಡ್ತಾಳ ನಕ್ಕಿ? ಆ ರೊಟ್ಟಿ ಪಲ್ಯ ಮಾಡ್ಲಕ್ಕ ಅಳ್ತಾರ ಇಬ್ರು ಅಕ್ಕ ತಂಗಿ ಕೂಡ್ಕಿಸಿಂದ್ರ. ಮತ್ತೆ ಉಂಡಿ ಕರ್ಜಿಕಾಯಿ ಯಾವಾಗ ಮಾಡ್ಕೊಡ್ಬೇಕು, ನಾ ಯಾವಾಗ ಹೋಗ್ಬೇಕು? ಬ್ಯಾಡ್ ಬಿಡುವ ಯವ್ವ, ನಾ ಎಲ್ಲ ನಮ್ಮ ಊರಾಗ ಹೋಗಿಸಿಂದ್ರ ಮಾಡ್ಕೋತೀನಂತ, ಬೇಕಂದ್ರ ಬೇಡ, ಏನ್ ಬೇಡವು. ಅಯ್ಯ ನಮ್ಮವ್ವ ಸುಮ್ ಕುಂದ್ರು, ಏನ್ ಬೇಡ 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 ಅಂತಿದಿ, ಬರೀ ಬೇಡ ಅನ್ನೋದಾಯ್ತು. ಅಲ್ಲ ಪ್ರತಿ ಸಲ ಬರುವಾಗ ನಿನ್ನ ತಗೊಂಡ್ಬರ್ತೀವಿ, ನಾವು ಕೂತು ತಿಂತೀವಿ, ಮತ್ತೆ ಈ ಸಲ ನೀ ತಗೊಂಡ್ ಹೋಗತ್ತಿ ಅತ್ತ. ಅದ್ರಾಗ ಏನೈತಿ? ಮಾಡ್ತಾಳ, ಮಾಡ್ಲಾರ್ದ ಏನ್ ಮಾಡ್ತಾಳಕ್ಕಿ? ಏ ಏನ್ ಕಂಟ ಕಟ್ತಾಳ ನಿಮ್ಮ ಮನೆಗೆ ಕಿಸಿಂದ್ರ ಏನಾರ? ಹ್ಮ್ ತಡಿ ಹೇಳ್ತೀನಂತ. ಗಿರ್ಜಿ, ಏ ಗಿರ್ಜಿ ಬಾರ, ನಿನ್ನ ಹೆಣ ಹತ್ವಿ ಎಲ್ಲರೂ ಹೋಗಿ ಸಿಟಿ ಅನ್ಬೇಕು. ನೀ ಯಾರ ಒಂದು ಮುಂಜಾನೆ ಹಿಡಿದು ಒದ್ರಾಗತ್ತಿ ನೋಡು, ಒಂದಿಟ್ಟು ಏನಾರ ತಿಲ್ಲ ಕೊಡ್ತೀಯ ಏನಂದ್ರೆ ತಿನ್ನಕ್ ಕೊಡಂಗಿಲ್ಲ ಏನಿಲ್ಲ. ಇದೊಂದು ದರಿದ್ರ ಟಿವಿ ಬಂದಾಗ ನಿಂತೈತಿ, ಒಂದಿಟ್ಟು ರೊಕ್ಕ ಹಾಕಿಸ್ಬೇಕನ್ನೋದಿಲ್ಲ, ಏನಿಲ್ಲ, ಸಾಕ್ ಸಾಕಾಗೈತಿ. ವೈ ತಾಯಿ, ಆಜು ಬಾಜುದವ್ರ ಜೋಡಿ ಮಾತಾಡ್ಬೇಕಂದ್ರೆ ಯಾವ ಬರಂಗಿಲ್ಲ ನಾಯಿಗಳು, ಎಲ್ಲ ಬಳ್ಕೊಂಡು ಬಳ್ಕೊಂಡು ಹೊಲಕ್ಕೆ ಹೋಕ್ಕವ. ಮತ್ತೆ ಯಾರು ಬರ್ಬೇಕು ನನ್ನ ಜೊತೆ ಮಾತಾಡಕ? ಯವ್ವ ನೀ ಎಟ್ಟು ಉದ್ರಿದ್ರು ಅಟ್ಟ ತಗೋ ಯವ್ವ, ನೀನು ಸೊಸಿ ಏನು ಬರಂಗಿಲ್ಲ, ಅದೇನು ಆಗಂಗಿಲ್ಲ. ಅಣ್ಣ ಹೇಳ್ತೀನಿ ತಗೋ, ಟಿವಿ ರೊಕ್ಕ ಹಾಕ್ಸಕ ರೊಕ್ಕ ಆಗಿರ್ಬೇಕಾದ್ರಾಗ ಅದಕ್ಕೆ ಅದು ಮುಂದಕ್ಕೆ ಹೋಗಲಾಗೈತಿ, ರೊಕ್ಕ ಆಗ್ಯಾವ ಹೇಳ್ತೀನಿ ತಗೋ, ಅಣ್ಣ ಬಂದ್ಮೇಲೆ ಹಾಕಿಸ್ತಾನ. ಯವ್ವ ಬಿಡುವ, ನೀ ಎಲ್ಲಿ ಹೇಳಕೋತೀನಿ ನೀನು ಸೊಸಿಗೆ, ಆಕೆ ಸುಮ್ಮನೆ ಏನು ಮಾಡಂಗಿಲ್ಲ ಬಿಡಂಗಿಲ್ಲ ಕಡಿ. ಯಾಕ ಯಾಕೆ ಮಾಡಂಗಿಲ್ಲ ಆಕಿ? ಮಾಡ್ಲಿಲ್ಲ ಅಂದ್ರೆ ನೋಡ್ ಮತ್ತಾಕಿನ ಹೆಂಗ ಮಾಡ್ತೀನಿ ನಾನು, ಬಿಡ್ತೀನಿ ನನಕಿನ. ಗಿರ್ಜಿ ಗಿರ್ಜಿ, ಏವ ಎದಕ್ಕೆ ಉದರ್ತೈತೆ ಇದ್ರ ಹೆಣ ಎತ್ತಲಿ ಮುದುಕಿ ಸುಮ್ಮನೆ ಉದರ್ತೈತೆ ನೋಡು ಮುಂಜಾನೆ ಅದಕ್ಕೆ ಸಿಂದ್ರ ಗಿರ್ಜಿ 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 ಅನ್ಕೋತ. ಏನ್ ಸತ್ರ ಏನ್ ಹಂಗ ಸಾಯ್ತಾಳ ಏನ್ ನನ್ನ ಹೆಸರು ತಗೊಂಡ ಸಾಯ್ತಾಳ ಗೊತ್ತಿಲ್ಲ, ಸುಮ್ಮನೆ ಉದರ್ತೈತಿ ಮುಂಜಾನೆ ಅದಕ್ಕೆ ಸಿಂದ್ರ. ಯಾಕ ಯಾಕ ಏವ ಇಲ್ಲಿ ಬಾ ಯವ್ವ, ಒಂದಿಟ್ಟು ಬಾ. ಏನತ್ತ ಯವ್ವ, ಅಲ್ಲಿ ನೋಡಿದ್ರೆ ಅಕ್ಕಿ ಒದರ್ತಾಳೆ, ಇಲ್ಲಿ ನೋಡಿದ್ರೆ ನೀ ಬಾ ಅಂತಿದಿ, ಏನ್ ಕತಿ ಯವ್ವ ಹೇಳು. ಯವ್ವ ನಿಮ್ಮ ಅತ್ತಿದ ಹೇಳಕ್ ಬಂದಿನ್ ಬಾ ಇಲ್ಲಿ. ಅಲ್ಲ ನಿಮ್ಮ ಅತ್ತಿ ಏನ್ ಮಾತಾಡಕತ್ತಾಳ ಗೊತ್ತೈತೇನ ಅಲ್ಲಿ ಹಾಲ್ಲೆ ಕೂತ್ಕಿಸಿದ್ರ ಮಗಳ ಜೊತೆ ಏನ್ ಮಾತಾಡಕತ್ತಾಳಲ್ಲ ಅಂತದಕ್ಕೆ? ಯವ್ವ ಅದ ಇರವ, ಹ್ಮ್ ಆಕಿ ಏನೋ ಊರಿಗೆ ಹೋಗ್ಕಳತ್ತ, ಗಂಡ ಮನೆಗೆ ಹೋಗ್ಕಳತ್ತ, ಅದಕ್ಕ ಉಂಡಿ ಕರ್ಜಿಕಾಯಿ ಚಕ್ಲಿ ಮಾಡ್ಬೇಕತ್ತ, ಅದಕ್ಕೆ ನಿನ್ ಕೈಲಿ ಮಾಡಿಸ್ತೀನಿ ತಗೊಂಡ್ ಕಿಸಿಂದ್ರ ಹೋಗತ್ತಿ ಅತ್ತ, ಹಂಗ ಹೋಗ್ಬೇಡತ್ತೆ ಹೇಳ್ತಾಳೆ ಯವ್ವ ನಿಮ್ಮ ಅತ್ತಿ. ಮತ್ತತ್ರ ಆಕಿಗೆ ಏನ ಕಾರ್ನಾಗ ಕಾರ್ ಮಾಡ್ಕಿಸಿಂದ್ರ ಕಾರ್ನಾಗ ಕಳಿಸ್ಬೇಕತ್ ನೋಡಿ ಆಕಿಗೆ, ಬಸ್ನಾಗ ಕಳ್ಸಲತ್ ನೋಡಕಿ. ಅಲ್ಲ ಹಿಂಗ ಮಾಡ್ಕೊತ ಹೋದ್ರಂದ್ರ ನಿನ್ ಮನಿ ಇರ್ತೈತೇನು, ಹೊಕ್ಕೈತಿ ನಾಲ್ಕು ದಿನಕ್ಕ. ಆ ಮುಂಡ ಮುಚ್ಕೊಂಡು. ಅಲ್ಲ ಯವ್ವ ನೀ ನಮ್ಮ ಅತ್ತಿಗೆ ಯಾಕೆ ಇಂಥ ಪರಿ ಸಹಿಸ್ಕೊಳಕತ್ತಿ, ನನಗರ ಅರ್ಥ ಆಗಲಾಗಿದವ ಯವ್ವ ತಾಯಿ. ಏನು ಉಂಡೆ ಕರ್ಜಿಕಾಯಿ ಚಕ್ಲಿ ಮಾಡ್ಬೇಕತ್ತ ನಾನು? ಅಯ್ಯವ್ವ ಹ್ಮ್ ಎಲ್ಲಿಂದ ತಂದಾಳೆ ಯವ್ವ ಈಕಿ ಸೋಪಿ? ಅಲ್ಲ ಏನ್ ಗಳಿಸ್ಗಿಟ್ಟು ಸಿಟ್ಟ ನೀಲಿ ಉಂಡೆ ಕರ್ಜಿಕಾಯಿ ಚಕ್ಲಿ ಮಾಡಿ ಕಾರ್ನ ಕೊಟ್ಟು ಕಳಿಸ್ಲಾಕ. ಹ್ಮ್ ಭಾಷಣೆ ಕಳ್ ಬಿಡು, ಯಾವಕ್ಕಿಗಾರ ಹೇಳತ್ತೇಳ ಅಲ್ಲೇ, ನಾ ಏನ್ ಮಾಡಂಗಿಲ್ಲ ಬಿಡ ಕಡಿ. ಯವ್ವ ನೀ ಮಾಡ್ಲಿಲ್ಲ ಅಂದ್ರೆ ಬಿಡ್ತಾಳ ಆಕಿ. ಹ್ಮ್ ನೀನ ಇಲ್ಲ ಆಕಿ ತಲೆ ಮೇಲೆ ಕುಂದ್ರಸ್ಕೊಂಡಾಕಿ. ಹ್ಮ್ ಆಸ್ತಿ ಆಸ್ತಿ ಅಂತ ಹೇಳ್ಕಿಸಿಂದ್ರ ಅದೇನ್ ಬಿಚ್ಚು ಒಂದ್ ಹತ್ತು ಎಕರೆ ಹೊಲ ಸಲುವಾಗಿ ಎಟ್ರಾಕಿಗೆ ಬಾಲ ಬಡಿಲಕತ್ತಿದ್ ನೀನು, ನನಗರ ತಿಳಿಯಲಾಗೈತಿ ಬಿಡವ ಯವ್ವ ತಾಯಿ. ಅಲ್ಲ ಯಾಕ ಅದೇನ್ ಅಂತ ಪರಿ ನೀನ ಹೇಳಿದ್ದಿ, ಅವೇನ್ ಬಾಳ ಕಮ್ಮನ್ ಹೊಲ ಅಲ್ಲ ಏನಲ್ಲ, ಅವೇನ್ ಬಾಳ ಒಂದ್ ಹತ್ತು ಲಕ್ಷಕ್ಕೆ ಹೋಗಂಗಿಲ್ಲ ಏನಿಲ್ಲ ಅಂತ ಹೇಳಿದ್ದಿ. ಮತ್ ಇವಾಗ ಯಾಕ ಆ ಹೊಲದ್ನಾಗ ಆಸೆ ಪಡಕತ್ತಿದ್ ನೀನು? ಅಲ್ಲ ಕೋಡಿ ಆಕಿನ ಹೊಲ ಸಲುವಾಗಿ ಆಕಿನ ಚಾಕ್ರಿ ಮಾಡ್ಕೊಂಡಿರ್ತೇನೆ ಮನ್ಯಾಗ ನೀನು? ಹಾ ಎದಕ್ ಬೇಕಾಯ್ದೇವ ತಾಯಿ? ನನ್ನ ಬೇಕಾದ್ರೆ ಬಿಟ್ಟು ಬಿಡಾಕಿ ನೋಡು, ನಾ ಹೆಂಗ್ ಬಿಟ್ಟು ಬಂದೀನಿ ಹಂಗ ಬಿಟ್ಟು ಬಿಡು ಆ ಕಡೆ. ಅಲ್ಲ ಯಾಕ ಎಷ್ಟ್ ದಿನ ಆಕಿ ಹಿಂಗ ಕಾಡ್ಕೊಳಕಿ ನೀನು? ಆಕಿ ಆಕಿ ಹೊಲ ಬರಿತಾ ಇರ್ತಾರೆ, ಏನ್ ಗ್ಯಾರಂಟಿ ಐತಿ ನಿನಗ? ನಾಳೆ ಸಾಯ ಮುಂದಡಿ ಮಗಳ ಹೆಸರು ಬರಲ್ಲ ಅಂದ್ರೆ ಏನ್ ಮಾಡಕತ್ತಿ ನೀ ಹೇಳು. ಯವ್ವ ಹ್ಞೂ ಲೇ ಯವ್ವ ರಾಜಿ, ನನಗೂ ಒಂದೊಂದ್ಸಲ ಹಂಗ ಅನಸ್ತೈತಿ. ಆ ನಾ ಇಟ್ಟೆಲ್ಲ ಮಾಡಾಕತ್ತೀನಿ, ಆಕಿಂದ ಇಟ್ಟೆಲ್ಲ ತಾಳ್ಕೊಳಕತ್ತೀನಿ, ನಾಳೆಕಿ ಹೊಲ ನನ್ನ ಹೆಸರಿಗೆ ಬರಿತಾಳತ್ ಏನು ಗ್ಯಾರಂಟಿ ಐತಿ? ಮಗಳ ಹೆಸರು ಬರಲ್ಲ ಅಂದ್ರೆ ಏನು ಮಾಡ್ಲಿ ಅಂತ ಒಮ್ಮೊಮ್ಮೆ ರಾತ್ರಿ ನಿದ್ದಿನೇ ಬರಲ್ಲ ನನಗ, ಏನ್ ಮಾಡ್ಲಿ? ಹ್ಮ್ ಅದ ಮತ್ತ ಯಾಕ ನಾ ಈಗ ಹೇಳ್ತೀನ, ಮತ್ತ ನಿಮ್ಮ ಅತ್ತಿಲಿತ್ತ ನಿನಗೆ ಒಂದ್ ರೂಪಾಯಿನೂ ಲಾಭ ಇಲ್ಲ, ಸುಮ್ಮನೆ ಆಕಿ ಹೊಲ ಕೊಡ್ತಾಳ ಹೊಲ ಕೊಡ್ತಾಳ ಅಂತ ಹೇಳಿ ಕಿಸಿಂದ್ರ ಆಕಿ ಮನ್ಯಾಗ ಇಟ್ಕೊಂಡು ಸುಮ್ಮನೆ ಆಕಿನ ಚಾಕ್ರಿ ಮಾಡ್ಬೇಡ, ನಾ ಹೇಳ್ತೀನಿ ನೋಡ್ ಮತ್ತ ತಿಳ್ಕೊ. ಅಲ್ಲ ಎದಕ್ ಬರ್ತೈತಿ ಒಣ ಚಾಕ್ರಿ ಮಾಡಿದ್ರ? ಬರೀ ಅಂತ ಹೇಳಿ ನೋಡಮ್ಮ, ಈಗ ಆಕಿ ನಿನ್ನ ಹೆಸರಲ್ಲೇ ಹೊಲ ಬರಿತಾಳ ಆಕಿ? ಬರೀಲ್ಲ ಅಂದಾಳ ಇಲ್ಲ ಆಕಿ ಸಾಯ ಮಟ್ಟ ಬರೀಲ್ಲ ಅಂದಾಳ, ಮತ್ತೆ ಸಾಯ ಮುಂದಡಿಕೆ ಏನ್ ಬರಿತಾಳ ಗ್ಯಾರಂಟಿ ಐತೆನ? ಮತ್ತ ಸುಮ್ಮನೆ ಯಾಕೆ ಮಾಡ್ತಿದ್ದಿ, ಕಳಿಸ್ಬಿಡತ್ತಾಗ ಹೊಲಕ್ಕ ಕಡಿ.
ಅಲ್ಲಲೇ ನಾ ಎಲ್ಲ ಕಳಿಸ್ಬೇಕನ್ನಕತ್ತೀನಿ, ಆದ್ರೆ ನಿಮ್ಮ ಮಾವ ಬಿಡ್ಬೇಕಲ್ಲ, ಅವ ಬಿಡ್ತಾನ? ಮತ್ತೆ ಇನ್ನೊಂದಮ್ ಜಗಳ ತಕ್ಕೊಂಡು ಮತ್ತೆ ಇನ್ನೊಂದು ಕುಡಿಲಕ್ ಶುರು ಮಾಡಿದಂದ್ರೆ ಏನ್ ಮಾಡ್ಲಿ? ಅದಕ್ಕ ಸುಮ್ ಕೂತೀನಿ ನೋಡು, ಎಲ್ಲಿ ಮತ್ತೆ ಕುಡಿಯೋದು ಕಲಿತಾನೇನಂತ ಹೇಳ್ಸಿಂದ್ರು. ಈಗಾರ ಎಲ್ಲ ಕುಡಿಯೋದು ಬಿಡಿಸಿ ಮಾಡಿ ಸುದ್ದಿಗೆ ಹಾಕೊಂಡಿನಿ, ಮತ್ತಿನ್ ಕುಡಿಯೋದು ಕಲ್ತನಂದ್ರೆ ಏನ್ ಮಾಡ್ಲಿ ಅವ? ಅದ ಅಂಜಿಕೆ ಹೊಂಟೈತಿ ನನಗೆ.
ಆಯಾ ತಗಿ, ಅಲ್ಲೆಲ್ಲಿ ಕುಡಿತಾನ ಮಾವ. ಅಲ್ಲ, ಒಂದ್ಸಲ ಕುಡಿಯೋದು ಕಲ್ಕಿಸಿರ್ ಬಿಟ್ಟಾನ, ಮತ್ತೆ ಇನ್ನೇನ್ ಕಲಿತಾನ? ಹ್ಮ್, ಏನ್ ಕಲಿಯಲ್ ತಗೋ. ಸುಮ್ಮ ಏನಾರ ನೆವ ಮಾಡ್ಕೇಸಿಂದ್ರ ಜಗಳ ಮಾಡಿ ಜರ ಹತ್ತು ಕರೆದು ಮಾಡಿ ನಾಟಕ ಮಾಡ್ಕೇಸಿಂದ್ರ ಕಳಿಸ್ಬಿಡತ್ತಾಗ. ನೀವು ಅತ್ತಿಗೆ ಇಟ್ಕೋಬೇಡ. ನೀ ನೀ ಇಟ್ಕೊಂಡಂದ್ರ ಆತ್ ನೋಡ್. ಮತ್ತಕಿ ಆಕಿ ಮಾಡಿ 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 ಸಣ್ಣ ಅಕ್ಕಿ. ಮತ್ ನೀ ಮೊದ್ಲ ಎಷ್ಟ್ ಚಂದ ಇದ್ದೀವಿ, ಸರಿ ಹೆಣ ಆದಂದ್ರ ಏನ್ ಮಾಡ್ತಿದ್ದಿ?
ಯವ್ವ ಹೌದಲ್ಲೇ ರಾಜಿ, ನೀ ಹೇಳೋದು ಕರೆ ಐತಲೆ, ಹಂಗ ಮಾಡ್ತೀನಿ ತಡಿಯಲೇಕಿಗೆ. ಅಲ್ಲ ಇವಾಗ ಅದಕ್ಕೆ ಒದರ್ಲಕತ್ತಾಳನು ನನಗ ರಾಜಿ ಗಿರ್ಜಿ ಗಿರ್ಜಿ ಅಂತ ಹೇಳಿ ಕಿಶಿಂದ್ರ.
ಹ್ಞೂ, ಅದಕ್ಕೆ ಒದರ್ಲಕತ್ತಾಳ ನೋಡು. ಹಂಗ ಅದೇನ ಟಿವಿಯಾಗ ರೊಕ್ಕ ಆಗ್ಯಾವತ್ತ, ಅದಕ್ಕೆ ಟಿವಿ ರೊಕ್ಕ ಹಾಕಿಸ್ಬೇಕತ್ತ. ಮತ್ತೆ ಆಕಿ ಏನೋ ತಿಲ್ಲಕ್ ಬೇಕತ್ತೆ. ಬಾ ಮುಂಜಾನೆ ಹಿಡಿದು ಒಂದ್ ಸೌಂಡ್ ಹರ್ಕೊಳಕತ್ತ, ತಿಲ್ಲಕ್ ಕೊಡು ತಿಲ್ಲಕ್ ಕೊಡು ಅಂತ ಹೇಳ್ಕಿಸಿಂದ್ರ. ಹೋಗಿ ಕೇಳು ಏನಂತ ಹೇಳ್ಕಿಸಿಂದ್ರ.
ಹಾ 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 ತಿಲ್ಲಕ ಬೇಕತ್ತ ಈಕಿಗೆ ಹೆಂಡಿ ಮಾಡ್ತೀನಿ ತಡಿ ಈಕಿಗೆ. ಅವ್ವ ಮಗಳಿಗೆ ಇಬ್ಬರಿಗೆ ಚಂದಾಗಿ ಬಾರ್ಗೆ ತೊಗೊಂಡು ಜಾಡಿಸಿ ಕಳಿಸ್ಬಿಡ್ತೀನಿ ಅತ್ತಾಗ, ಇಟ್ಕೊಳಕ ಇಲ್ಲ.
ಯವ್ವ, ನನಗರ ಈಗ ಸಮಾಧಾನ ಆತವ ಯವ್ವ. ತಾಯಿ ಹಾಲು ಕುಡ್ದೊಟ್ಟು ಖುಷಿ ಆತ್ ನೋಡುವ ಯವ್ವ. ಅಲ್ಲ ಯವ್ವ ತಾಯಿ, ಇವ್ರ ಮನೆ ಬಂದಾಗ ಹಿಡಿದು ಇವ್ರ ಚಾಕ್ರಿ ಮಾಡಿ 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 ಸಾಕಾಗೋಗ ನನಗರ ಕಡೆ. ಆ ಅಂತ ನಮ್ಮ ಅತ್ತಿ ನಮ್ಮ ಮಾವಗ ಮಾಡಿಲ್ಲ. ನಾ ಒಂದಿನ ನನ್ನ ಗಂಡಗ ಹತ್ರ ಕೇಳಬೇಡ, ಮಾಡಕ್ಕೆ ಹೋಗಲ್ಲ ಅಂತರಾಗ ಅಯ್ಯೋ ಬಿಕ್ನಾಶಿಗಳು ಯಾಕೆ ನಾ ಚಾಕ್ರಿ ಮಾಡ್ಬೇಕತ್ತೆ ಇದಕ್ಕೆ ಚಲೋ ಅದು ಇವ್ರದ್ದು. ಹ್ಮ್, ಹೆಂಗಾರ ಮಾಡಿ ಕಳಿಸ್ಬೇಕಾಗಿತ್ತು. ಆತಲ್ಲ ಈಗ ಹಚ್ಚಿನಿ ನಮ್ಮ ಗಿರ್ಜಿಗೆ ಹೋಗಿ ಹಾಕ್ತಾಳಲ್ಲಿ ಬಾಂಬ ಹಾಕಿ ಕಳಿಸ್ಬಿಡ್ತಾಳತ್ತಾಗ. ಆರಾಮಾಗಿರ್ತೀನಿ ತಾಯಿ ಮುಂದೆ. ಆರಾಮಾಗಿ ಗಿರ್ಜಿ ಕೈಲಿ ಅಡಿಗೆ ಮಾಡಿಸಿ, ಗಿರ್ಜಿ ಕೈಲೇನೆ ಎಲ್ಲ ಕೆಲಸ ಮಾಡಿಸಿ ನಾ ಆರಾಮಿರ್ತೀನಿ. ಇವ್ರಿದ್ರಂದ್ರ ನನಗೇನು ಮಾಡೋಕ್ಕಾಗಂಗಿಲ್ಲ.
ಅಲ್ಲ ಯವ್ವ ಸುಮ್ಮನೆ ಎದಕ್ಕೆ ಕುದಿರ್ತೀರಿ? ಆಕಿ ನಿನ್ ಸೊಸಿ ಬರ್ತಾಳ ಬಿಡ್ತಾಳ. ಅಲ್ಲ ಒಂದು ಅವಾಗ ಹಿಡಿದು ಹರ್ಕೊಳಕತ್ತೀರಿ ಗಿರ್ಜಿ ಗಿರ್ಜಿ ಅಂತ ಹೇಳಿ, ಒಂದಿಟ್ರೆ ಬಂದ್ಲ ನಕ್ಕಿ ನೋಡು. ಅತ್ತಿರಿ ಎದಕ್ರಿ ಮುಂಜಾನೆ ಹಿಡಿದು ಗಿರ್ಜಿ ಗಿರ್ಜಿ ಅಂತ ಒದರ್ಲಕತ್ತಿಯಲ್ಲ, ಏನ್ ಅಂತ ಪರಿ ನಿನ್ಗೆ ಸಿಗ್ಬಿದೈತಿ? ಆ ಹೇಳ ನೋಡಮ್ಮ. ಯಾಕ ಮುಕುಡು ಮುಗ್ನಕನೆ? ಆ ಹೆಂಗಾರ ಮಾತಾಡ್ತೇನು? ಒಂದಿಟ್ಟು ಅತ್ತಿನದೇನು ನಿನಗೇನು ಇದಿಲ್ಲನು? ಖಬರ್ ಇಟ್ಕೊಂಡು ಮಾತಾಡ್ತಿ ಏನ್ ಖಬರ್ ಬಿಟ್ಟು ಮಾತಾಡ್ತಿ? ಖಬರ್ ಗೇಡಿ ಎಲ್ಲ ಖಬರ್ ಗೇಡಿ. ಅತ್ತೆ ನನಗೆಲ್ಲ ಖಬರ್ ಐತಿ, ಎಲ್ಲ ಐತಿ, ನೀ ಏನ್ ಅದೇನ್ ಹೇಳಕ್ ಬರ್ಬೇಡ. ಎದಕ್ಕೆ ಕರ್ತಿ ಅದನ್ನ ಹೇಳಿ ಈಗ. ಯಾವ ಏನಿಲ್ಲವ ಸುಬ್ಬವ, ಬಾ ಇಲ್ಲಿ ಹೇಳ್ತೀನಿ. ಈಗ ಈರವ ಗಂಡ ಮನೆಗೆ ಹೊಕ್ಕಳತ್ತ, ಅದಕ್ಕೆ ಆಕೆ ಒಂದಿಸು ಉಂಡಿ ಚಕ್ಲಿ ಚುಡುವ ಮಾಡು. ಹ್ಞೂ ಮಾಡ್ಕಿಸಿಂದ್ರ ಕಟ್ರಿ. ಅಲ್ಲ ಆಕಿ ತಂದ ತಿಲ್ಲಕ್ ಬರ್ತೈತಿ, ಮತ್ತೆ ಆಕಿ ಕಟ್ಟೋದ್ ಬೇಡನು, ಮತ್ತೆ ಹಂಗ ಕಳಿಸ್ತೇನು? ಹೆಣ್ಮಗಳದ ಮನಿ ಹೆಣ್ಮಗಳು ಮಾಡ್ಕಿಸಿಂದ್ರ ಕಳ್ಸು. ಆಗೋದಿಲ್ಲ ಬಿಡ್ರಿ ಅತ್ತಿ, ಮಾಡೋದಾಗೋದಿಲ್ಲ ನಮ್ಗ. ಅಲ್ರಿ ಹಬ್ಬಕ್ಕ ಮಾಡಿಲ್ಲ ಉಂಡಿ ಕರ್ಜಿಕಾಯಿ, ಇವಾಗ ಏನ್ ಮಾಡ್ಲಿ? ಹೊಕ್ಕಳಕ್ಕಿ ಆಕಿಗೇನು ಯಾರು ಬಾ ಅಂದಿದ್ರನ ಇಲ್ಲಿಗೆ? ನನ್ನ ಕೈಲಾಗೋದಿಲ್ಲ ನೋಡ್ರಿ ಮಾಡೋದು, ನಾ ಮಾಡೋಲ್ಲ. ಏನ ಮಾಡಂಗಿಲ್ಲ? ಯಾಕೆ ಮಾಡಂಗಿಲ್ಲ ನೀನು? ಮಾಡಂಗಿಲ್ಲ ಅನ್ನಕ್ಕಿದೆ ನಿಮ್ಮ ಅಪ್ಪನ ಮನೆಯಲ್ಲಿರು, ನನ್ನ ಮಗನ ಮನೆ ಐತಿ. ಸೀದಾ ಸಾಪ್ ಹೇಳ್ತೀನಿ, ಮಾಡ್ ನೋಡು ಅಟ್ಟ. ಯವ್ವ ಬ್ಯಾಡ ಬಿಡ್ಬೇವ, ಸುಮ್ಮನೆ ಇಟ್ಟೆಲ್ಲ ಜಗಳ ಮಾಡಿ ಅದು ಮಾಡಿ ಮಾಡಿ ಕಟ್ಕೊಂಡು ಹೋಗಂತದಿ, ಏನ್ ಜರೂರತ್ ಐತಿ ಬೇವ? ಬಿಡು ಅತ್ತಾಗ, ಬ್ಯಾಡ, ನಾ ಹಂಗ ಹೋಗ್ತೀನಿ. ಏ ನೀ ಸುಮ್ ಕುಂದ್ರಿ ಇರವ, ನೀ ಎದಕ್ಕೆ ನಡ್ಬರ್ಕ್ ಮಾತಾಡಕ್ ಬಂದಿದಿ? ಅಲ್ಲ ನಾ ಅತ್ತೆದೀನಿ, ಆಕೆ ಸೊಸಿಯಾಳ, ನಾ ಹೇಳಿದಕ್ಕೆ ಕೇಳ್ಬೇಕು, ಕೇಳ್ತಾಳ, ಅದ್ರಾಗ ಏನೈತಿ? ಏಯ್ ಮಾಡ್ಬೇಕು ನೋಡಿ ಅಟ್ಟ. ನೀ ಅತ್ತಿದ್ದೀ, ನಾ ಸೊಸಿ ಇದೀನಿ, ನೀ ಹೇಳಿದ್ ಮಾಡ್ಬೇಕಂತ ಹೇಳಿ ಇಲ್ಲೇನು ಕಾನೂನಾಗ ಬರ್ದು ಕೊಟ್ಟಿಲ್ಲ, ಮಾಡೋದಿಲ್ಲ ನಾನು. ಹ್ಮ್ ಬಂದಾರ ಇಲ್ಲಿ ಉಂಡಿ ಕರ್ಜಿಕಾಯಿ ಚಕ್ಲಿ ಮಾಡ್ಬೇಕಂತ ಏನಿಲ್ಲ ಅಂತ ಅಂದಿಟ್ಟಿರನು ಮಾಡ್ಲಕ್ ಆಗಂಗಿಲ್ಲ ನನಗೆ, ಮಾಡೋದಾಗಂಗಿಲ್ಲ, ನಾ ಮಾಡೋಂಗಿಲ್ಲ ಅಟ್ಟ.
ಹೌದನ? ಮಾಡಂಗಿಲ್ಲ? ಆಯ್ತು, ನೀ ಮಾಡ್ಬೇಡ, ನಾನ ಮನೆ ಬಿಟ್ಟು ಹೋಗ್ತೀನಂತ ನೀ ಇರಕತ್ತೈತಿ ಇಲ್ಲೇ. ಆತ್ ತಗೋರಿ, ಹೋರಿ. ಏನ್ ಅಂಜಿಕೆ ತೋರ್ಸಕತ್ತೀರೇನು? ಹಾ, ಅದೊಂದು ಹತ್ತು ಎಕರೆ ಹೊಲ ಐತಿ, ಬರ್ಕೊಡ್ತೀನಿ ಅಂತ ಹೇಳ್ಕಿಸಿದ್ರೆ ಮನಿ ನೀವು ಆಡ್ದ ಆಟ, ನೀವು ಮಾಡಿದ್ದ ಮಾಟ ಅಂತ ಹೇಳ್ಕಿಸಿದ್ರ ಆಟ ಆಡ್ಸಕತ್ತೀನಿ ನನಗ. ಏ ನಿಮ್ ಹೊಲನೂ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹೋರಿ ನೀವು. ಏ ತಾಯಿ, ಅಲ್ಲ ಈ ದಿನ ಹೊಲ ಕೊಡ್ತೀನಿ ಅಂತ ಹೇಳಿ ಅಂಜಿಸ್ಕೊಂಡು ಎಲ್ಲ ಕೆಲಸ ಮಾಡಿಸ್ಕೋತಿದ್ದೆ, ಇವತ್ತೇನಿಕ್ಕಿ ಹೊಲನೂ ಬೇಡ ಏನು ಬೇಡ ಹೋಗಂತ ನಕತ್ತಾಳ. ಏನ್ ಮಾಡ್ಲ ಯವ್ವ, ಈಕಿ ಉಲ್ಟಾ ಹೊಡಿಲಕತ್ತಾಳಲ್ಲ ಇವತ್ತಾಕ? ಯವ್ವ, ನಾ ಹೇಳಿ ನಿಲ್ಬೆ ನಿನಗ, ಹಾಂ ಬಾಳ್ ಮಾಡಕ್ ಹೋಗ್ಬೇಡ, ಸುಮ್ಮನಿರು ಅಂತ ಹೇಳ್ತೀನಿ, ಕೇಳ್ತೇನೆ ನೋಡು. ಆಕಿ ಹೋಗನಕತ್ತಾಳ ಅಲ್ಲಿ ಬೇವ. ಮತ್ತೆ ಇವಾಗ ನಿನ್ನ ಊರಿಗೆ ಕರ್ಕೊಂಡು ಹೋಗಿ ನಿನ್ ಜೊತೆ ಇರಕ್ಕಾಕತ್ತೇನೆ ನನಗ? ನಾನು ಗಂಡ ಮನೆಗೆ ಹೋಗ್ಲಿ, ನಿನ್ ಜೊತೆ ಇರ್ಲಿ ಹೇಳ್ಬಿಡು ನೋಡಮ್ಮ. ಅಲ್ಲಿ ಬೇವ, ಹೆಂಗ ಒಂದು ಹೊಂದ್ಕೊಂಡು ಇದ್ದಕ್ಕೆ ಹೋಗತ್ ನಾ ಹೇಳ್ತೀನಿ, ಅದೆಲ್ಲ ಬಿಟ್ಕಿಸಿಂದ್ರ ಆಕಿನ ಆಟ ಆಡ್ತೀನಿ ಅಂತೀನಿ. ಅಲ್ಲ, ನಿನ್ ಸೊಸಿ ನಿನ್ಕಿನ ಊರ್ ಮಿಂಡ್ರ ಆಕಿ ಮೊದ್ಲ ಹೇಳಿದ ಮಾತು ಕೇಳಂಗಿಲ್ಲ ಆಕಿ, ಗಂಡಂದ ಕೇಳಲ್ಲ, ನಿನ್ ಕೇಳ್ತಿರ್ಬೇಕಲ್ಲ ಆಕಿ. ಹಾ ನೋಡಿ ಇವಾಗ ನೀ ಏನು ಹೊಲ ಕೊಡೋದು ಬೇಡ ಏನು ಬೇಡ ಅಂತ ಹೇಳ್ಕಿಸಿಂದ್ರ ಹೋಗೋಣಕತ್ತಾಳ, ಏನ್ ಮಾಡ್ತೀನಿ ನೋಡು. ಹ್ಞೂದೇ ಇರವ ಹಂಗ ನೋಡಿಕಿ. ಅಲ್ಲ, ಇಷ್ಟು ದಿನ ಹೊಲಕ್ಕೆ ಬರ್ತೈತಿ ಅಂತ ಹೇಳ್ಕಿಸಿಂದ್ರ ಹೆಂಗಾರ ಹೇಳಿದ ಮಾತು ಕೇಳಕತ್ತಿಲ್ಲ, ಹಿಂಗ ಕೇಳ್ತಾಳ ಬಿಡು ಅಂತ ನಾ ಅನ್ಕೊಂಡಿದ್ನವ. ಅಲ್ಲ, ಈಕಿ ನನಗ ಉಲ್ಟಾ ಮಾತಾಡಕತ್ತಾಳಲ್ಲ. ಅತ್ತೆ ಯಾವಾಗ ಹೋಗ್ತೀರಾ ಹೇಳ್ರಿ? ಈಗ ಹೋಗ್ತೀರಿ ಏನ್ ಆಮೇಲೆ ಹೋಗ್ತೀರಿ? ಯಾಕ ಬುಬ್ಬುಣಿ, ಯಾಕೆ ಹೋಗಂದಿ ನಾನು? ಅಲ್ಲ, ಇದು ನನ್ನ ಮಗನ ಮನೆ ಐತಿ, ಏನ್ ನೀನು ಒಬ್ಬಾಕಿನ ಮನೆ ಐತಿ ತಿಳ್ಕೊಂಡು ಏನ ಮತ್ತೆ? ಹಾ ಹ್ಮ್ ಬಾ ಬಂದಾಳ ಇಲ್ಲಿ, ಹೋಗತ್ತೆ ಹೋಗು. ನಾ ಯಾಕೆ ಹೋಗಂದಿ? ಹೋಗಂಗಿಲ್ಲ ನಾ. ಹೋಗಂಗಿಲ್ಲ? ಆತ್ ತಗೋರಿ, ಹೋಗ್ಬೇಡ್ರಿ, ಇಲ್ಲ ಗೂಟ ಹೊಡ್ಕೊಂಡು ಕುಂದ್ರು. ಆದ್ರೆ ನಿನ್ ಕೆಲಸ ನೀನ ಮಾಡ್ಕೋ, ನನಗೇನ್ ಆಗುದಿಲ್ಲ ಅದು. ಆ ಅದು ಮಾಡು ಇದು ಮಾಡು, ಅತ್ತೊಂಬ ಇತ್ತೊಂಬ ಅಂತಂದ್ರೆ ಪಾಡ್ ಕಾಣಂಗಿಲ್ಲ ಅಟ್ಟ ಹೇಳ್ತೀನಿ ಮತ್ತೆ. ಹಾ, ನಿಂದ ಕೆಲಸ ನೀ ಮಾಡ್ಕೊಂಡು ಕಿಶಿಂದ ಇರು, ನೀನು ಹೋಗ್ಲಿಕ್ಕಂದ್ರೆ ಬಿಟ್ಕೋ. ಯವ್ವ, ಊರ್ ಹಡ್ಸು ಎಟ್ರ ಬೇಕಿ. ಅಲ್ಲ, ನನ್ನ ಕೆಲಸ ನಾನೇ ಮಾಡ್ಕೊಳಂಗಿತ್ತಂದ್ರೆ ಮತ್ತೆ ಈಗಿನ ಮನೆಗೆ ಇರ್ಬೇಕು ನಾನು? ನೋಡ್ರಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರ್ತೀರಾ ಇರ್ರಿ, ವಲ್ಲ ಅಂದ್ರೆ ಬಿಟ್ಕೊಂಡು ಹೋಗ್ರಿ ನಿಮ್ಮ ಮನೆಗೆ ನೀವು. ಹ್ಞೂ, ಇಲ್ಲೇನು ಹೇಳಕ್ ಬರ್ಬೇಡ್ರಿ ಇಲ್ಲಿ. ಅಕ್ಕಿ ಹೋತಾಳ ಅಕ್ಕಿ ಹೋತಾಳ, ಅದು ಮಾಡು ಇದು ಮಾಡು ಅಂದ್ರೆ ಪಾಡ್ ಕಾಣಂಗಿಲ್ಲ. ಜಾಗ ಬಿಡ್ರೇನು ಸಾಕೇನ.
ಯವ್ವ ಯವ್ವ ಎಲ್ಲಿದೆ ಬೇವ?
ಸರಿ ಅಲ್ಲೇ ತಗೋ ಸರಿ. ಅಯ್ಯ ಇಲ್ಲೇ ಇದೀನಿ ಬಾರಪ್ಪ ಯಪ್ಪ, ಇರು ಹೊಕ್ಕಿನಪ್ಪ ನಾ ಇನ್ನ.
ಯವ್ವ ಎಲ್ಲಿಗೆ ಹೊಕ್ಕಿವೆ? ಹೊಕ್ಕಿನಂತಂದ್ರೆ ಎಲ್ಲಿ ಹೊಕ್ಕಿ? ಅಲ್ಲ ಇಲ್ಲೇ ಇರ್ತೀನಂತ ಬಂದ್ ಕಿಸಿದ್ರೆ ಇವಾಗ ಹೊಕ್ಕಿನ ಅನ್ನಕತ್ತಿಯಲ್ಲ ಯಾಕ? ಇರವ ನೀ ಏನಾರು ಕರ್ಕೊಂಡು ಹೋಗ್ತೀನಿ ಅಂದ್ಯಾ ಹೋಗ?
ಅಯ್ಯ ಇಲ್ಲಪ್ಪ ಅಣ್ಣ, ನಾ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತೀನಿ? ನಾ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಆಕಿನ್ ಬರ್ತಾಳನು? ಬರೋಕಿತ್ತಂದ್ರೆ ನಾ ಯಾಕೆ ನಿನ್ ಮನೆಗೆ ಕರ್ಕೊಂಡು ಬರ್ತಿದ್ದೆ? ಅವಾಗ ನನ್ನ ಗಂಡನ ಮನೆಗೆ ಕರ್ಕೊಂಡು ಹೋಗಿ ಇಟ್ಕೋತಿದ್ದಿಲ್ಲ ಮತ್ತೆ. ಆಕಿ ಬರಕ್ಕೆ ತಯಾರಿಲ್ಲ ನನ್ನ ಗಂಡನ ಮನೆಗೆ. ಆಕೆನ ಊರಿಗೆ ಹೊಕ್ಕಳತ್ ನೋಡು, ಒಬ್ಬಕ್ಕೆ ಇರ್ತಾಳತ್ತಕ್ಕಿ. ಮತ್ತೆ ನೀನ್ ಹೆಂಡತಿ ಕೈಲಿ ಮಾಡಕ್ಕಾಗಂಗಿಲ್ಲತ್ತ, ನಿನ್ ಹೆಂಡತಿ ಬಂದು ಹೋಗ್ ಹೋಗ್ ಅನ್ನಕತ್ತಾಳ.
ಯಾಕ ಗಿರ್ಜಿ? ಅಲ್ಲ ನಿನಗೆ ಹೇಳಿ ನಿಲ್ಲ ಮೊದ್ಲ, ಆ ನಮ್ಮವ್ವ ಏನ್ ಕೇಳ್ತಾಳ ಅದು ಮಾಡ್ಕೊಡು, ನಮ್ಮವ್ವ ಹೇಳ್ದಂಗೆ ಕೇಳ್ಕೊಂಡು ಇರುವ ಅಂತ ಹೇಳ್ಕಿಸಿದ್ರೆ ಯಾಕೆ ಹೋಗನಕತ್ತಿ ನಮ್ಮ ಅವ್ವಗ?
ಅಲ್ರಿ, ಏನ ಮೂರ್ ಹೊತ್ತ ಊಟಕ್ಕೆ ಹಾಕಂದ್ರ ಮಾಡ್ಕೇಸಿಂದ ಹಾಕ್ತೀನಿ, ಅದೆಲ್ಲ ಬಿಟ್ಕೇಸಿಂದ್ರ ಕರ್ಜಿಕಾಯಿ ಮಾಡು, ಉಂಡಿ ಮಾಡು, ಚಕ್ಲಿ ಮಾಡು, ಜಂತನ ಬೆಳ್ತನ ತಿಲ್ಲಾ ಕೊಡು, ಅದಕ್ಕೆ ಹೋಗು ಇದಕ್ಕೆ ಹೋಗು, ಅದು ಮಾಡು ಇದು ಮಾಡು ಅಂತ ಹೇಳ್ಕೇಸಿಂದ್ರ ಒಂದಾ ಸಮಾಜ ಜೀವ ತಿತ್ತಾಳಿ ಮೌ ಇದ್ದಾಕಿ. ಮುಂಜಾನೆ ಎದ್ದಾಗ ಹಿಡಿದು ರಾತ್ರಿ ಮಕ್ಕಳು ಮುಟ್ಟಾಕಿನ ಸಾಡ ಮಾಡೋದಾಕೈತಿ ನನಗೆ. ಹಾ, ಯಾರು ಮಾಡ್ತಾರ? ಬೇಕಾಗಿಲ್ಲಪ್ಪ ಯಪ್ಪ, ನನಗೇನು ಮಾಡೋದಾಗಂಗಿಲ್ಲ ನೋಡು ಕಡಿ. ಹಾ, ಅದಕ್ಕೆ ಹೇಳಿ ನಿಮ್ಮ ಅವ್ಗ ಬೇಕಂದ್ರೆ ಆಕಿನ ಕೆಲಸ ಮಾಡ್ಕೊಂಡು ಆಕಿನ ಇರ್ಲಕ್ಕ ನಾ ಅಂದ ನಾ ಹೊಕ್ಕಿನ ಅಂತ ಹೇಳಿನ ಮತ್ತೆ. ನೋಡ್ದ ಯಪ್ಪ, ನಿಮ್ಮ ಮನೇನ ಹೆಂಡತಿ ಮಾಡಿ ಹಾಕೋದಾಗಂಗಿಲ್ಲ ತಪ್ಪ ಯಪ್ಪ. ಅಲ್ಲ ಯಪ್ಪ, ನಾ ಏನ್ ಅಂತ ಅದು ಹೇಳ್ಬಾರ್ದು ಹೇಳಿನ ಹೇಳಪ್ಪ ಯಪ್ಪ. ನಿನಗ ಗೊತ್ತೈತಿ ಈರವ್ವ ಪಾಪ ಗಂಡನ ಮನೇಲಿ ಬರುವಾಗ ಬ್ಯಾಗ್ ಕೈ ಚೀಲ ತುಂಬ ತುಂಬ್ಕೊಂಡು ಬರ್ತೈತಿ ತಿನ್ನಕ ತಿನ್ನಕ ಅದು ಅಂತ ಇದು ಅಂತ ನಮ್ಮ ಅವ್ಗ ನಮ್ಮ ಅಣ್ಣಗ ತೇಕೇಶಂದ್ರ ಏನೋ ಅಪರೂಪಕ್ಕ ನಿನ್ನ ಮನೇಲಿ ಗಂಡನ ಮನೆಗೆ ಹೊಂಟಾಳ, ಹಬ್ಬ ಬೇರೆ ಇತ್ತು ಪಂಚಮಿ ಹಬ್ಬ. ಏನೋ ಗಂಡನ ಮನೆಗೆ ಹೋದ್ಮೇಲೆ ಅಣಗಿಸ್ಬಾರ್ದಲ್ಲ ಆಕಿಗೂ ಯಾರು ಅಂತ ಹೇಳ್ಕೇಶಂದ್ರ ಒಂದ್ ನಾಲ್ಕು ಉಂಡಿ ಕರ್ಜಿಕಾಯಿ ಮಾಡುವ ಅಂತ ಹೇಳಿ ನೋಡಪ್ಪ ಯಪ್ಪ. ಅಟ್ಟಕ್ಕ ಏಟ್ ನಾಟಕ ಮಾಡ್ತಾಳ ಯಪ್ಪ ನೀನು ಹೇಳ್ತಿ, ನನ್ನ ಕೈಲಾಗೋದಿಲ್ಲ, ನೀ ನಾ ಏನ್ ಕೆಲಸಕ್ಕಿದ್ದೀನಿ ಏನು, ನಾ ಹಂಗೇನು ನಾ ಹಿಂಗೇನು, ಏ ಯಪ್ಪ ಒಂದ ಎರಡು ಈ ಪರಿ ಮಾತು ಕೇಳ್ಕೊಂಡು ನಾ ಯಾಕಿರ್ಲಪ್ಪ ಯಪ್ಪ ಇಲ್ಲಿ ಓಕೆನಾ ಯಪ್ಪ? ನಾ ಎಲ್ಲರೂ ಕೂಲಿ ಮಾಡ್ಕೊಂಡು ಯಾಕಾಗಲ್ಲಕ್ಕ, ಗುಡಿ ಗುಂಡಂತರದಕ್ಕೆ ಯಾಕಿರಲ್ಲಕ್ಕಪ್ಪ, ಇದಕ್ಕೆ ಮಾಡ್ಕೊಂಡು ಉಣ್ತೀನಿ ಆಯಪ್ಪ, ನೀವು ಆರಾಮಿರಪ್ಪ. ಹೌದಪ್ಪ ಅಣ್ಣ, ಅಲ್ಲ ನಾ ಇವಾಗ ಹಿಂಗೆ ಮಾಡ್ತಾ ಇದೀನಿ ಹೆಂಡತಿ, ಮತ್ತೆ ನಾಳೆ ನಾ ಹೋದ್ಮೇಲೆ ಇನ್ ಹೆಂಗ್ ಮಾಡ್ಲಿಕ್ಕಿಲ್ಲ ಹೇಳ ಅವಾಗ ಸುಮ್ಮನೆ ಯಾಕಪ್ಪ ಯಪ್ಪ ಬ್ಯಾಡ್ ಬಿಡು, ಸುಮ್ಮ ಊರಿಗೆ ಒಯ್ದು ಬಿಡ್ತೀನಿ, ಅಲ್ಲಿ ಯಾಕೆ ಹಂಗೆ ಯಾಕೆ ಮಾಡ್ಕೊಂಡು ಉಳಕ ಉಳಿ ಇಲ್ಲಿಲ್ಲ ಅಂದ್ರೆ ಉಪಾಸ ಇರಾಕ ನಾ ಏನ್ ಮಾಡ್ಲಪ್ಪ ಯಪ್ಪ, ಎಷ್ಟು ದಿನ ಅಂತ ಹೇಳಿ ನಾ ಗಂಡನ ಮನೆ ಬಿಟ್ಟು ಕಿಶನ್ ಜೋಡಿ ಇರ್ಲಿ ಹೇಳು.
ಏ ಇರವ ತಡಿ, ಒಂದ್ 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 ಸ್ವಲ್ಪ ತಡಿ. ಅಲ್ಲಿ ಬೇವ, ನೀ ಯಾಕೆ ಕಾಳಜಿ ಮಾಡಕತ್ತಿದಿ ಗಿರ್ಜಿ? ನಿನಗೆ ಆಗುದಿಲ್ಲ? ಹಾ, ನಮ್ಮ ಅವ್ವ ನೋಡ್ಕೊಳ್ಳೋದು ಆಗುದಿಲ್ಲ. ಇದ ಮಾತಾ ಮತ್ತೆ ಮತ್ತೆ ಆಮೇಲೆ ನೋಡ್ಕೋತೀನಿ ಮಾಡ್ತೀನಿ ಅನ್ನಕ್ ಹೋಗ್ಬಂಡು ನಾ ಹೇಳ್ತೀನಿ ಈಗ.
ಅಯ್ಯ ನನಗೇನು ಕರ್ಮ ಬಂದೈತೆ ಅಂತ ಪರಿ ನಿಮ್ಮವ್ ನೋಡ್ಕೊಳ್ಳೋದು ಹ್ಞೂ ಆಗುದಿಲ್ಲ, ನೋಡೋದು ನೋಡ್ಕೊಳ್ಳೋದು ಆಗುದಿಲ್ಲ, ನೋಡ್ಕೊಳ್ಳೋದಿಲ್ಲ.
ಆಯ್ತು ತಗೋ, ನೀ ಏನು ನೋಡ್ಕೋಬೇಡ, ನಮ್ಮ ಅವ್ವ ನೋಡ್ಕೊಳಕ ನಾ ಒಂದು ಆಡ್ ಇಡ್ತೀನಿ ಅಂತ.
ಏನು ಆಳ್ ಇಡ್ತೀವಿ ನಿಮ್ಮ ಅವ್ವ ನೋಡ್ಕೊಳಕ್ ಆಳ? ಹಾ ರೊಕ್ಕ ಏನು ಗಿಡದಾಗ ಅವನು ರೊಕ್ಕದ ಗಿಡ ಗಿಡ ಹಚ್ಚಿ ಏನ ಮತ್ತೆ ಹಿಂದೆ ದೊಡ್ಡಾಗ ಅಲ್ಲ ಆಳ್ ಇಡ್ತಾನಂತ ಆಳ ಸೂರಪ್ಪ. ಹ್ಞೂ ಬಂದಾನಿಲ್ಲ ಸೂರಪ್ಪ ನಾಯಕ, ಆಳ್ ಇಡವಂಗೆ ನೀವು ಆಳ್ ಇಡವ ಎಷ್ಟೆಷ್ಟು ದಿನ ಆಳ್ ಇಟ್ಕೇಶನ್ ನಡೆಸ್ತಿದ್ದಿ ಏನು ಅಂತ ಪರಿ ಏನು ದೊಡ್ಡ ತಿಂಗಳ ಒಂದು ಲಾಕ್ ರೂಪಾಯಿ ಪಗಾರ ಬರ್ತೈತಿ ನಿನಗ? ಹ್ಞೂ ಆಳ್ ಇಡ್ತಾನಂತ ಆಳ ಹೂ ನೋಡ್ಕೊಳಕ.
ಏ ನಿಮ್ಮ ಅವನ, ನಾ ಯಾಕೆ ಪಗಾರ ತಗೊಳ್ಳಿ, ನಾ ಯಾಕೆ ರೊಕ್ಕ ಕೊಡ್ಲಿ? ಹಾ, ನಮ್ಮ ಅವನ ಮನ ರೊಕ್ಕ ಬರ್ತಾವು, ನಮ್ಮ ಅವ್ಗ ಅದ ರೊಕ್ಕದಾಗ ಆಡ್ ಇಟ್ಕಿಶಿನ್ ನೋಡಿಸ್ತೀನಿ ಬಿಡು, ನಿನ್ ಕೈಲಿ ನೋಡ್ಕೊಳಕ್ ಆಗಿಲ್ಲ ಅಂದ್ರೆ.
ಹಾ ನಿಮ್ಮ ಅವ್ನ ರೊಕ್ಕ ಬರ್ತಾವು? ಅಲ್ಲ ನಿಮ್ಮ ಅವ್ನಿಗೆ ರೊಕ್ಕ ಬರ್ತಾವ ಅಂತ ಬರೀ? ಅಲ್ಲ ನಿಮ್ಮ ಅವ್ವ ಗೌರ್ಮೆಂಟ್ ನೌಕರಿ ಗಿೌಕರಿ ಮಾಡಿದ್ಲನ? ಪೆನ್ಷನ್ ಗಿನ್ಷನ್ ಬರ್ತೈತೆ ನಿಮ್ಮ ಅವ್ಗ ಏನಾರ?
ಏ ನಿಮ್ಮ ಅವನ, ನಮ್ಮವ್ವ ಯಾವ ಗೌರ್ಮೆಂಟ್ ನೌಕರಿ ಮಾಡಿಲ್ಲ. ನಮ್ಮವ್ವ ಗೌರ್ಮೆಂಟ್ ನೌಕರಿ ಮಾಡಿದ್ರ ನಿನ್ ಕೈಗೆ ಯಾಕೆ ಕೇಳ್ತಿದ್ಲು? ನಮ್ಮವ್ವ ಹೊಲ, ನಮ್ಮ ಹೊಲ ಐತಲ್ಲ, ಹತ್ತು ಎಕರೆ ಹೊಲ, ಹೊಲದಾಗ ರೈಲು ಹಳಿ ಬರ್ತೈತೈತೆವ. ಫೋನ್ ಮಾಡಿದ್ದ ಅವ ರಾಮಪ್ಪ, ಫೋನ್ ಮಾಡಿದ್ವತ್ತ ಮುಂಜಾನೆ, ಏನ ಪಂಚಾಯತರು ಬರಕ್ ಹೇಳರತ್ತ, ನಮ್ಮ ಹೊಲದಾಗ ರೈಲ್ ಹಳಿ ಹೋಗ್ತೈತೈತ, ಅದಕ್ಕೆ ಒಂದೊಂದು ಎಕರೆಕ ಏನ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಕೊಡಕತ್ತಾರತ್ತ. ಹ್ಞೂ, ಅದಕ್ಕೆ ಬರ್ರಿ, ಬಂದ್ ಕೇಸಿಂದ್ರ ನಿಮ್ಮ ಪಾಣಿ ಪತ್ರ ಎಲ್ಲ ಕೊಡ್ರಿ, ನೀವು ಎಲ್ಲ ಯಾರ ಹೆಸರು ಮ್ಯಾಗ ಐತಿ ಏನೈತಿ ಕೇಳಕತ್ತಾರ, ಬರ್ರಿ ಅಂತಂದಾರ. ಅದಕ್ಕೆ ನಡಿಬೇವ ಹೋಗೋಣಂತ ನಡಿ. ಹಾಂ, ಎಲ್ಲ ಕೊಟ್ಟು ಮಾಡಿ ಬರಮಂತ. ಮತ್ತೆ ರೊಕ್ಕ ಬರ್ತಾವ ನೀನು ಮನಾರ್ ಹತ್ತು ಎಕರೆ ಹೊಲ ಐತಿ, ಒಂದು ರೂಪಾಯಿ ಇಲ್ಲ ಎರಡು ರೂಪಾಯಿ ಇಲ್ಲ, ನಾವು ನಡ ಸಹಾಯತನ ಕೂತ್ಕೊಂಡ್ರು ಕರಗಂಗಿಲ್ಲ ನಿನಗೆ. ನೀ ಯಾಕೆ ಆಕಿನ ಕೈಲಿ ಅನ್ಸ್ಕೊತೀವಿ? ಹಾಂ, ನೀ ಆರಾಮಾಗಿರಕತ್ತ. ಬೇಕಂದ್ರೆ ಒಂದು ಆಡಿರ್ತೀನಿ, ನಿನಗೇನು ಬೇಕಾದ್ರು ಮಾಡಿಸ್ಕೊಂತೀನಿ ನೀ ಏನು.
ಎಣ್ಣ ಏನ್ ಹೇಳಕತ್ತೀಯ ಖರೇನಾ? ಅಲ್ಲ ಆಸ್ ರೊಕ್ಕ ಬರ್ತಾವ ನಮ್ಮ ಹೊಲಕ್ಕ?
ಹ್ಞೂ ನಾ ಇರವ, ಆ ರೊಕ್ಕ ಬರ್ತಾವತ್ ನೋಡು. ಅಲ್ಲ ಹೊಲ್ದಾಗ ರೈಲ್ ಹೇಳಿ ಹೋದ್ರೆ ಸುಮ್ಮಕತೇನು? ಹಾಂ, ಅದು ಸೆಂಟ್ರಲ್ ಗೌರ್ಮೆಂಟ್ ಇರ್ತೈತೆ ಅದು ರೊಕ್ಕ, ದುನೇ ರೊಕ್ಕ ಬರ್ತಾವು. ಹಾಂ, ಯಾಕೆ ಚಿಂತೆ ಮಾಡ್ತೀನಿ? ನೀ ಏನು ಅವಾಗ ಕರ್ಕೊಂಡು ಹೋಗೋದು ಬೇಡ, ಗುಡಿ ಗುಂಡಂತ್ರದಾಗ ಬಿಡೋದು ಬೇಡ, ಏನು ಬೇಡ ನೀ ಆತಿಲ್ಲ. ಅವು ಏನು ರೊಕ್ಕ ಬರ್ತಾವ ನಮ್ಮ ಅವ್ನ ಹೆಸರು ಇಡ್ತೀನಿ, ನಮ್ಮವ್ವ ಆರಾಮಾಗಿರ್ಲಾಕ. ಹಾಂ.
ಏಯವ್ವ ಅಲ್ಲ ಇಡ್ತಾನ ಬಾಯಿಗೆ ಬಂದಂಗೆ ಬೈದೆ, ಈಸ್ ರೊಕ್ಕ ಬರ್ತಾವ ನಮ್ಮ ಅತ್ತಿಗೆ? ಏಯವ್ವ ತಾಯಿ, ಅಲ್ಲ ಈ ರಾಜಿ ಮಾತು ಕೇಳ್ಕಿಸಿಂದ್ರ ಸುಮ್ಮನೆ ಬೈದಿ ನೋಡ ಅತ್ತಿಗೆ. ಹಾಂ ಒಂದು ಸ್ವಲ್ಪ ತಡ್ಕೊಂಡಿದ್ರ ನನ್ನ ಗಂಟೆ ಏನು ಹೋಕೈತೇನು, ನಾವು ಹುಚ್ಚಬಾರಿಗೆ ಹಂಗ ಇದ್ದೀನಿ ಬಾ.
ಅಯ್ಯೋ ಅಲ್ರಿ, ನೀವು ಎಂತವ್ರು ಇದ್ದೀರಿ? ಅಲ್ಲ, ಮನ್ಯಾಗ ಇಂಥ ಗುಂಡ್ಕಲ್ಲಂತ ಸೊಸೆ ಇರ್ಲಕ್ಕಾಗಿನು ಅತ್ತಿಗೆ ನೋಡ್ಕೊಳಕ್ ಆ ಇಡ್ತೀರಿ ನೀವು. ಅಲ್ಲ, ಮಂದಿ ಏನ್ ಅನ್ಲಿಕ್ಕಿಲ್ಲ? ಆ ಇರಬೇಕು ಅತ್ತಿಗೆ ನೋಡ್ಕೊಳ್ಳಿಲ್ಲ ನೋಡತ್ತೆ ಅನ್ನಂಗಿಲ್ಲ ನಾಳೆಗೆ. ಆ ನಾ ಏನ್ ಕಡಿಮೆ ಮಾಡಿ ನಮ್ಮ ಅತ್ತಿಗೆ? ಅಲ್ಲ, ನಮ್ಮ ಅತ್ತಿಗಿಂತ ಹೆಚ್ಚಿಗೆ ಏನೈತಿ ನನಗ? ಆ ಏ ಇರವ ಸರಿ ತಗ. ಅತ್ತಿಯರ ಅತ್ತಿಯರ ಈಗ ರೀ ಬರ್ರಿ, ಕುಂದ್ರ ಬರ್ರಿ. ಯವ್ವ, ನೀ ಏನ್ ನನ್ಗೆ ಉಪಚಾರ ಮಾಡ್ಬೇಡವ ಯವ್ವ. ಹ್ಞೂ, ನಿಂದೇನು ಬೇಡವ ತಾಯಿ, ನನಗೇನು ಬೇಡ. ನೀ ಅಂದು ಆಡಿ ಮಾಡಿ ಬಾ ಮಾಡೋದೇನು ಬೇಡವ ಯವ್ವ. ನನ್ನ ಮಗ ಹೇಳನಲ್ಲ ಆ ಇಡ್ತೀನಂತ, ಅವ ಆ ಇಡ್ತಾನ, ಆ ಕೈಲೇನೆ ಮಾಡಿಸ್ಕೊತೀನ ಎಲ್ಲ. ನೀ ಏನು ಮಾಡ್ಬೇಡವ ಯವ್ವ. ಅತ್ತಿಯರ ಹಂಗ ಅನ್ಬೇಡ್ರಿ ಅತ್ತಿಯರ. ಅಲ್ರಿ, ನಿಮ್ಮ ಸೊಸಿಗೆ ನಾ ನಿಮ್ದು ಸೇವಾ ಮಾಡೋದು ನನ್ನ ಕರ್ತವ್ಯ ಐತ್ರಿ ಅತ್ತಿಯರ. ನನ್ನ ಕರ್ತವ್ಯನ ನಾ ಬ್ಯಾರ್ಯಾರಿಗೆ ಹೆಂಗ್ ಬಿಟ್ಕೊಡ್ತೀನಿ ಹೇಳ್ರಿ? ಏನ ಸಿಟ್ನಾಗ ಒಂದೆರಡು ಮಾತು ಅಂದಿನ್ ಬಿಡ್ರಿ. ಹಾಂ, ಅಟ್ಟಕ್ಕ ಹಿಂಗೆ ಮಾತಾಡೋದೇನ್ರಿ? ಅಲ್ರಿ ಅತ್ತಿಯರ, ಈರವ್ವ ಮಾತಾಡಿದ್ರೆ ನೀವು ಹಿಂಗ ಸಿಟ್ಟಕ್ಕಿರೇನ್ರಿ? ಆ ರೀ, ಏನ ನಿಮ್ಮ ಮಗಳ ತಿಳ್ಕೋರಿ, ಹೊಟ್ಯಾಗ ಹಾಕೋರಿ ಅತ್ತಿಯರ. ಹಂಗೆ ನನ್ನ ಹೋಗ್ಬೇಡ್ರಿ ಅಪ್ಪ. ಹಾಂ, ಅಲ್ರಿ ಅತ್ತಿಯರ, ನಿಮ್ಮ ಸೇವಾ ಮಾಡೋಕ್ಕಿಂತ ದೊಡ್ಡ ಕೆಲಸ ಏನೈತ್ರಿ ನನಗೆ ಹೇಳ್ರಿ? ನಿಗಾರಿ ಆರಾಮಾಗಿರ್ರಿ. ಇನ್ ಮುಂದೆ ನಿಮಗೆ ಏನು ಬೇಕು ಏನು ಬೇಡ ಎಲ್ಲ ನಾ ಮಾಡ್ಕೊಡ್ತೀನಂತ್ರಿ. ನೀವೇನು ಕಾಳಜಿ ಮಾಡಬೇಡ್ರಿ ಅತ್ತಿಯರ ಒಟ್ಟ. ಯಾವ ತಾಯಿ, ಇದೇನ ಯವ್ವ ಇದು ಮಾಯಾ ಬಜಾರ್ನಾಗ ನಾಟಕ ಮಾಡ್ದಂಗ ಅಲಕತ್ತದಲ್ಲ ಇದು. ಅಲ್ಲ ವೈನಿ, ಇಡ್ತಾನ ನಮ್ಮ ಅವ್ವಗ ಬಾಯಿಗೆ ಬಂದಂಗ ಬೈಕ್ ಕಿಸಿಂದ್ರ ಈಗೇನ್ ಕಾಲ್ ಹಿಡ್ಕೊಂಡು ಅಂತ ಪರಿ ನಾಟಕ ಮಾಡಕತ್ತಿಯಲ್ಲ? ಏಯವ್ವ ಇರವ್ವ, ಏನವ್ವ ಯವ್ವ ತಾಯಿ ಇದು? ಅಲ್ಲ, ಅತ್ತೆ ಸೊಸಿ ನಡಬರ್ಕ ತಂದಿಡಂತದ್ ಮಾಡ್ತೀಯಲ್ಲ ನೀನು ಒಟ್ಟು. ಅಲ್ಲ ಹೆವ್ವ, ನೀ ಹೆಣ್ಮಗಳಾಗಿ ಅತ್ತೆ ಸೊಸಿಗೆ ಒಂದು ಮಾಡ್ಬೇಕು, ಅದು ಬಿಟ್ಟು ಕಿಸಿಂದ್ರ ನಮ್ಮಿಬ್ಬರ ನಡಬರ್ಕ ತಂದಿಡಕತ್ ನೋಡ್ತೀಯಲ್ಲ. ನಿನಗೆ ಭಾಳ ಕಾಣ್ತೈತೇನವ ಇದು? ಬಿಡವ ಯವ್ವ. ಅಲ್ಲ, ನಮ್ಮ ಅತ್ತಿಗೆ ನಾ ಅನ್ಲಿಕ್ಕಂದ್ರ ಮತ್ತೆ ಯಾರಂತಾರ? ಹಂಗ ನನಗೂ ನಮ್ಮ ಅತ್ತೆ ಅನ್ಲಿಕ್ಕಂದ್ರ ಮತ್ತೆ ಯಾರಂತಾರ ಹೇಳು? ಏನ ನಾವು ನಾವು ಅತ್ತಿ ಸೊಸಿ ಒಂದ್ ಮಾತಂತೀವಿ, ಒಂದ್ ಮಾತು ಅನ್ಸ್ಕೋತೀವವ್ವ. ನೀ ಅವೆಲ್ಲ ಮಾಡ್ಬಿಡವ ಯವ್ವ ತಾಯಿ. ಈಗ ನೀವು ಅವು ಹೇಳ್ದಂಗ ನಾನು ನಿನ್ ಕರ್ಜಿಕಾಯಿ, ಉಂಡಿ, ಚಕ್ಲಿ ಎಲ್ಲ ಮಾಡ್ಕೊಡ್ತೀನಿ ಅಂತ. ಏನು ಅತ್ತಿಯರ, ನಿಮ್ಗೆ ಸಮಾಧಾನ ಆತಿಲ್ರಿ ಇವಾಗ? ಏ ಇಲ್ಲ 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 ಇಲ್ಲ, ನನಗೇನು ಸಮಾಧಾನ ಇಲ್ಲ ಬಾಯವ್ವ. ನೀ ಏನ್ ನನ್ನ ಕಾಳಜಿ ಮಾಡಕ್ ಹೋಗ್ಬೇಡ. ನಾನು ಆಳಿಟ್ಕೊಂಡ ಮಾಡಿಸ್ಕೊತೀನಿ, ನಿನ್ ಕೈಲಂತೂ ನಾ ಮಾಡಿಸ್ಕೊಳ್ಳಲ್ಲವ ಯವ್ವ. ಅತ್ತಿಯರ ಹಂಗ ಅನ್ಬೇಡ್ರಿ ಅತ್ತಿಯರ, ನೀವು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನಾ ಮಾತ್ರ ಜೀವಂತಿರಲ್ಲ ನೋಡ್ರಿ ಅತ್ತಿಯರ. ನೀವೇನಾರ ಹೇಳ್ರಿ. ಅಲ್ರಿ, ನಿಮ್ಗ ನಾನು ಬಿಟ್ರೆ ಯಾರ ರೀ? ಹಂಗ ನನಗೂ ನಿಮ್ಮ ಬಿಟ್ರೆ ಯಾರ ರೀ? ರೀ ನೀವರ ಹೇಳ್ರಿ ಒಂದ್ ಮಾತು ಅತ್ತಿಯರಿಗೆ.
ಯವ್ವ ಆತ ಬಿಡ್ಬೆ, ಮಾಡ್ತೀನಿ ಅನ್ನಕತ್ತಾಳಲ್ಲ, ಮಾಡಿಸ್ಕೋ. ಹ್ಞೂ, ಅದ್ರಾಗ ಏನೈತಿ? ಆಳ್ ಮಾಡಿದ್ರೇನು ಈಕಿ ಮಾಡಿದ್ರೇನು ಎಲ್ಲ ಒಂದೈತಿ, ಮಾಡಿಸ್ಕೋ.
ಅಯ್ಯ ಹಂಗಂತಿ ಇರು. ಆತ್ ತೋರಪ್ಪ, ಮತ್ತೆ ನೀ ಹೇಳಿದ್ನಲ್ಲ ಮಾಡಿಸ್ಕೊತೀನಿ ತಗೋ. ಆತ್ ತೋರ್ವಾ, ಏನ್ ಮಾಡ್ತಿ ಮಾಡ್. ಹ್ಮ್, ಈಗ ಮೊದಲ್ಗೆ ಹೋಗಿ ಒಂದ್ ಕಪ್ ಚಾ ಮಾಡ್ಕೊಂಡು ಒಂದ್ ಈಟ್ ತಿನ್ನಕ್ಕೆ ಏನಾರು ತೊಂಬ. ಚುಮ್ಮುರಿ ಗಿಮ್ಮುರಿ ಮಾಡಿ ಏನಿಲ್ಲ ಮಾಡಿ ಒಂದ್ ಡಬ್ಬಿ ಚುಮ್ಮುರಿ ಅವಾಗ ಅವಾಗ ತಿನ್ನಕ ಬೇಕಾಕವು. ಚಂತನ ಹಿಂಗ್ ಕುಂದ್ರಬೇಕಲ್ಲ, ಬಾಯಿ ಒಣಸ್ಕೊಂಡು ಕುಂದ್ರಕ್ ಆಗಂಗಿಲ್ಲ ನನಗ. ಏನು ಈಗ ಮತ್ತೆ ನಾಳೆಗೆ ಉಂಡಿ ಕಜ್ಜಿಕಾಯಿ ಚಕ್ಲಿ ಮಾಡ್ಬೇಕು ನೋಡ್ ಮತ್ತೆ ಅಕ್ಕಿಗೆ. ಆತ್ ತೋರಿ ಅತ್ತಿಯರ, ಆತ್ ತೋರಿ ಅತ್ತಿಯರ. ಅಲ್ರಿ ಅತ್ತಿಯರ, ನೀವು ಅಂದಿರಲ್ಲ ಅಟ್ಟ ಸಾಕ್ ತಗೋರಿ. ನಾ ಎಲ್ಲ ಕೆಲಸ ಮಾಡ್ತೀನಂತ್ರಿ, ನಾ ಎಲ್ಲ ಮಾಡ್ತೀನಿ, ನೀವೇನ್ ಕಾಳಜಿ ಮಾಡ್ಬೇಡ್ರಿ ಒಟ್ಟ. ಏನ್ರಿ? ಆತ ತಗೋ. ಹ್ಮ್, ಬಾಳ್ ನುಲಿಬೇಡ, ಹೋಗು. ಹೋಗಿ ಕಿಶಿಂದ್ರ ಒಂದಿಟ್ಟು ತೊಗೊಂಬ ತಿನ್ನಕ್ಕೆ ಏನಾರ ಹಸುವಾಗೈತಿ ಆಗ ಹಿಡ್ದು. ಯಪ್ಪ ಇರು, ತಂಗಿ ಹೋಗಾಗ ಒಂದು ಕಾರ್ ಗೀರ್ ಮುಗಿಸ್ಕೆ ಕಳ್ಸಪ್ಪ ಯಪ್ಪ, ಬಸ್ನ ಕಳಿಸ್ಬೇಡ. ಹಂಗ ಈ ಟಿವಿಗೆ ಒಂದಿಟ್ಟು ರೊಕ್ಕ ಹಾಕ ಯಪ್ಪ. ಇದೇನು ಟಿವಿ ನಿಂತಿದ್ದು ನಿಂತಾಕೆ ಐತೆ ಅದು. ಹ್ಞೂ, ಬ್ಯಾಸರ ಬರ್ತೈತೆ ನನಗರ. ಅಲ್ಲ, ಈ ಊರಾಗ ಏನು ಆಜು ಬಾಜು ಮನೆಯವ್ರು ಬರಂಗಿಲ್ಲ, ಮಾತಾಡಂಗಿಲ್ಲ, ಏನ್ ಕತಿ ಇಲ್ಲ.
ಆತು ಯವ್ವ, ಹಾಕಿಸ್ತೀನಿ ತಗೋ.
ಹೌದ್ರಿ, ಲಗುನ್ ಹಾಕಿಸ್ರಿ. ಪಾಪ ಅತ್ತಿಯರಿಗೆ ಬ್ಯಾಸರ ಆಕೈತಿ ಮನ್ಯಾಗ ಕೂತು ಕೂತು. ಟಿವಿ ರೊಕ್ಕ ಹಾಕಿಸ್ರಿ.
ಹಂಗ ಇರುಗ ಹೋಗುವಾಗ ಕಾರ್ನಾಗೆ ಕಳಿಸ್ರಿ, ಬಸ್ನಾಗ ಗಿಸ್ನಾಗ ಕಳಿಸ್ಬ್ಯಾಡ್ರಿ. ಅಲ್ರಿ, ನಾವೇನ್ ಈಗೇನ್ ರೊಕ್ಕ ಇಲ್ಲ ತೋರಿವೇನು? ಮನ ರೊಕ್ಕವನ ಮಂತ್ಯಾಕ. ಹ್ಞೂ, ಕಾರ್ನಾಗ ಹೋಗಿ ಕಾರ್ನಾಗ ಬರ್ಲಕ್ಕ ಮನೆ ಹೆಣ್ಮಗಳು. ಏ ಯವ್ವ ತಾಯಿ, ನಮ್ಮ ಇನಿ ನಾ ಇದೆಲ್ಲ ಮಾತಾಡೋದು. ಹ್ಮ್, ರೊಕ್ಕ ಇದ್ರ ಎಲ್ಲ, ರೊಕ್ಕ ಇಲ್ಲ ಅಂದ್ರೆ ಏನಿಲ್ಲ, ಇದಕ್ಕ ಅಂತಾರ ಮತ್ತೆ.